ಈ ಪಕ್ಕ ಕಟ್ಟಿನ ದೇವಸ್ಥಾನ ఆడెవరు నన్ను అడుగు చెప్తారు.
ಬೇಡ ಬಿಡ್ರಿ, ನಮ್ಮವರು.
ಮಧ್ಯಾಹ್ನದ ಒಂದು ಶುಭಾಶಯಗಳನ್ನು ಹೇಳುತ್ತಾ, ಈ ದಿನ ಮುಳಬಾಗಿಲು ತಾಲೂಕು ದೊಡ್ಡಗುರ್ಕಿ ಗ್ರಾಮದಲ್ಲಿ ಕಾಟೇರಮ್ಮ ದೇವಿಯ ನಾಲ್ಕನೇ ಒಂದು ವಾರ್ಷಿಕೋತ್ಸವ ಒಂದು ಕಾರ್ಯಕ್ರಮವನ್ನು ಬಹಳ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಈ ಗ್ರಾಮದ ಎಲ್ಲ ಹಿರಿಯರು, ಕಿರಿಯರು, ಸನ್ಮಾನ್ಯ ಸಮಾಜ ಸೇವಕರಾಗಿರ್ತಕ್ಕಂಥ, ಬಡವರ ಬಂಧು ಆಗಿರ್ತಕ್ಕಂಥ, ಯುವಕರ ಒಂದು ಕಣ್ಮಣಿ ಆಗಿರ್ತಕ್ಕಂಥ ನಮ್ಮ ಎಸ್.ವೈ. ಶಾಂಬಯ್ಯಣ್ಣನವರನ್ನ ಇನ್ವೈಟ್ ಮಾಡಿದ್ರು. ಅವರ ಒಂದು ಆಹ್ವಾನಕ್ಕೆ ಸನ್ಮಾನ್ಯ ಎಸ್.ವೈ. ಶಾಂಬಯ್ಯಣ್ಣವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಮೊದಲಿಗೆ ಈ ಗ್ರಾಮದ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಸಾರ್ವಜನಿಕರ ಬಂಧುಗಳ ಪರವಾಗಿ ಅವರಿಗೆ ಆದರದ ಹೃತ್ಪೂರ್ವಕವಾಗಿರ್ತಕ್ಕಂಥ ಒಂದು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ಇವತ್ತು ಈ ಶಾಂಬಯ್ಯಣ್ಣನ ಎಲ್ಲ ನಾವು ಹಿತೈಷಿಗಳು ಇಲ್ಲಿ ನಾವು ಸೇರಿದ್ದೀವಿ. ಇವತ್ತು ನಮ್ಮ ಕಾಟೇರಮ್ಮ ದೇವಿಯ ಒಂದು ನಾಲ್ಕನೇ ಒಂದು ವಾರ್ಷಿಕೋತ್ಸವ ಈ ಒಂದು ಕಾರ್ಯಕ್ರಮದಲ್ಲಿ ಆ ದೇವಿ ಮುಳಬಾಗಲ್ ತಾಲೂಕಿನ ಸಮಸ್ತ ಸಾರ್ವಜನಿಕ ಬಂಧುಗಳಿಗೆ ಒಳ್ಳೆಯದನ್ನು ಮಾಡಲಿ ಅಂತಕ್ಕಂಥ ಒಂದು ಕೋರಿಕೆಯನ್ನು ಆ ದೇವರಲ್ಲಿ ಕೇಳ್ಕೊಳ್ತಾ, ಅದೇ ರೀತಿಯಲ್ಲಿ ಸುಮಾರು 4-5 ವರ್ಷಗಳಿಂದ ಮುಳಬಾಗಲ್ ತಾಲೂಕಿನಲ್ಲಿ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಒಂದು ವಿವಿಧ ಸಮಾಜ ಮುಖೇನ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಸನ್ಮಾನ್ಯ ಎಸ್.ವೈ. ಶಾಂಬಯ್ಯಣ್ಣವರಿಗೆ, ಅವರ ಕುಟುಂಬಕ್ಕೆ ದೇವರು ಒಳ್ಳೆ ರೀತಿಯಾಗಿರ್ತಕ್ಕಂಥ ಒಂದು ಆಶೀರ್ವಾದ ಮಾಡಲಿ ಅಂತಕ್ಕಂಥ ಒಂದು ಕೋರಿಕೆಯನ್ನ ದೇವರಲ್ಲಿ ಕೇಳ್ಕೊಳ್ತಾ, ಇವತ್ತು ತಮ್ಮೆಲ್ಲ ಮಾಧ್ಯಮ ಮಿತ್ರರಿಗೆ ಗೊತ್ತು, ಸನ್ಮಾನ್ಯ ಎಸ್.ವೈ. ಶಾಂಬಯ್ಯಣ್ಣವರು ಸುಮಾರು ಸಮಾಜ ಮುಖೇನ ಒಂದು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಬಹುತೇಕ ಕಾರ್ಯಕ್ರಮಗಳನ್ನ ನಾನು ನಿಮ್ಗೆ ಹೇಳೋದೇ ಇಲ್ಲ. ಆ ರೀತಿ ಆಗಿರ್ತಕ್ಕಂಥ ಸಮಾಜ ಮುಖೇನ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾನು ದೇವರಲ್ಲಿ ಕೇಳ್ಕೊಳ್ತಕ್ಕಂಥದ್ದು ಒಂದೇ ಒಂದು ಮಾತು, ಇವತ್ತು ಈ ರೀತಿ ಆಗಿರ್ತಕ್ಕಂಥ ಸಮಾಜ ಮುಖೇನ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಒಂದು ವ್ಯಕ್ತಿಗಳನ್ನ, ಅದರಲ್ಲೂ ವಿಶೇಷವಾಗಿ ನಮ್ಮ ಸಾಂಬಯ್ಯಣ್ಣವರನ್ನ ಆ ದೇವರು ಕರುಣಿಸ್ಲಿ. ಮುಂದಿನ ದಿನಗಳಲ್ಲಿ ಈ ಮುಳಬಾಗಲ್ ತಾಲೂಕಿನಲ್ಲಿ ಸೇವೆ ಮಾಡ್ತಕ್ಕಂಥ ಒಂದು ಆಶೀರ್ವಾದ, ಅಂದ್ರೆ ಅಧಿಕಾರಯುತವಾಗಿ ಶಾಸಕರಾಗ್ತಕ್ಕಂಥ ಒಂದು ಆಶೀರ್ವಾದ ಆ ಕಾಟೇರಮ್ಮ ದೇವಿ ಅವರ ಮೇಲೆ ಅನುಗ್ರಹ ಮಾಡಲಿ. ಅದಕ್ಕೆ ನಮ್ಮ ತಾಲೂಕಿನ ಎಲ್ಲಾ ಸಾರ್ವಜನಿಕ ಬಂಧುಗಳು ತಾವು ಪ್ರತಿನಿತ್ಯ ವಿವಿಧ ರೀತಿಯಾಗಿರ್ತಕ್ಕಂಥ ಮೀಡಿಯಾಗಳಲ್ಲಿ ನೋಡ್ತಾ ಇದ್ದಾರೆ ಅವರ ಸೇವಾ ಕಾರ್ಯಕ್ರಮಗಳನ್ನ. ಅವರು ಮಾಡ್ತಾ ಇರ್ತಕ್ಕಂಥ ಸೇವಾ ಕಾರ್ಯಕ್ರಮಗಳನ್ನ ಗುರುತಿಸಿ ಆ ದೇವರು ಮತ್ತು ತಾಲೂಕಿನ ಎಲ್ಲಾ ಸಾರ್ವಜನಿಕ ಬಂಧುಗಳು ಮುಂದಿನ ದಿನಗಳಲ್ಲಿ ಅವರ ಮೇಲೆ ಒಂದು ಕರುಣೆಯಲ್ಲಿ ಅವ್ರಿಗೆ ಆಶೀರ್ವಾದ ಮಾಡಲಿ, ಅವರ ನಮ್ಮ ಸೇವೆಯನ್ನ ಯಥೇಚ್ಛಾಗಿ ಮಾಡ್ತಕ್ಕಂಥ ಒಂದು ಆಶೀರ್ವಾದ ಮಾಡಲಿ ಅಂತಕ್ಕಂಥ ಒಂದು ಮಾತನ್ನ ಜನರಲ್ಲಿ ಮತ್ತು ಆ ದೇವರಲ್ಲಿ ಕೇಳ್ಕೊಳ್ತಾ, ಮತ್ತೊಮ್ಮೆ ಇವತ್ತು ಈ ಒಂದು ಜಾತ್ರೆಯಲ್ಲಿ ಊಟದ ಒಂದು ವ್ಯವಸ್ಥೆಯನ್ನ ಮಾಡಿರ್ತಕ್ಕಂಥ ನಮ್ಮ ಶಾಂಬಯ್ಯಣ್ಣನವರಿಗೆ ಈ ಗ್ರಾಮಸ್ಥರ ಎಲ್ಲರ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಒಂದು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೈ ಶಾಂಬಯ್ಯ.
ಏನಿವತ್ತೊಂದು ನಮ್ಮ ದುಗ್ಗಸಂದ್ರ ಹೋಬಳಿಯ ದೊಡ್ಡಗುರ್ಕಿ ಗ್ರಾಮದಲ್ಲಿ ಶ್ರೀಯುತ ಕಾಟೇರಮ್ಮ ದೇವಸ್ಥಾನದ ನಾಲ್ಕನೇ ವರ್ಷದ ಒಂದು ವಾರ್ಷಿಕೋತ್ಸವಕ್ಕೆ ನಮ್ಮ ಸಂಬಂಧಿಗಳಂತಹ ಶಾಮಣ್ಣವರು ಸತತವಾಗಿ 4 ವರ್ಷದಿಂದ ಊಟದ ವ್ಯವಸ್ಥೆ ಮಾಡಿಕೊಡ್ತಾ ಇದ್ದಾರೆ. ಇವರು ತಾಲೂಕಲ್ಲಿ ದೇವಸ್ಥಾನ ಆಗಲಿ, ಒಂದು ಸ್ಕೂಲ್ ಆಗಲಿ, ಯುವಕರಿಗಾಗಲಿ, ಒಂದು ಕ್ರೀಡಾಕೂಟ ಆಗಲಿ, ಎಲ್ಲ ರೀತಿಯಲ್ಲೂ ಇವರು ಸಹಾಯ ಮಾಡ್ತಾ ಬರ್ತಾ ಇದ್ದಾರೆ. ದೇವರು ಇವ್ರಿಗೆ ಯಾವುದಾದ್ರೂ ಒಂದು ಅಧಿಕಾರ ನೀಡಲಿ. ನಮ್ಮ ಮಂಜಣ್ಣ ಸರ್ ಹೇಳ್ತಿದ್ರು, ಅವರು ಶಾಸಕರಾಗಲಿ ಅಂತ. ಆ ಊರು ನಮ್ಮ ಮುಳಬಾಗಿಲು ತಾಲೂಕಿನ ಎಲ್ಲ ಸಾರ್ವಜನಿಕರು ಅವರು ಒಂದು ಅವಕಾಶ ಕೊಡಬೇಕಂತ ತಮ್ಮಲ್ಲಿ ಮನವಿ ಮಾಡುತ್ತಾ, ಆ ಕಾಟೇರಮ್ಮ ದೇವಿ ನಮ್ಮ ಶಾಮಣ್ಣ ಅವ್ರಿಗೆ ಅಷ್ಟು ಐಶ್ವರ್ಯ ಕೊಡಲಿ, ಆರೋಗ್ಯ ಕೊಡಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ದೊಡ್ಡಗುರ್ಕಿಯಲ್ಲಿ ಇವತ್ತು ಕಾಟೇರಮ್ಮ ದೇವಸ್ಥಾನ ನಾಲ್ಕನೇ ವಾರ್ಷಿಕೋತ್ಸವ ನಡೀತಾ ಇದೆ. ಇದು ಮೊದಲನೇ ವಾರ್ಷಿಕೋತ್ಸವಕ್ಕೆ ನಾವು ಬಂದಾಗ ಇಲ್ಲಿ ಏನು ಒಂದು ಡೆವಲಪ್ಮೆಂಟ್ ಇರಲಿಲ್ಲ. ಈಗ ಬಂದಾಗ ಭಾಳ ಖುಷಿ ಆಗ್ತಾ ಇದೆ. ಯಾಕಂದರೆ ಇಲ್ಲಿ ನೂರಾರು ಭಕ್ತರು ಬಂದು ಇಲ್ಲಿ ಆ ತಾಯಿಯ ಒಂದು ಸೇವೆಯನ್ನು ಮಾಡ್ತಾ, ಆ ತಾಯಿಯ ಆಶೀರ್ವಾದ ಅನುಗ್ರಹನ ಎಲ್ಲ ಭಕ್ತಾದಿಗಳು ಪಡ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ರೀತಿ ಆ ಕಾಟೇರಮ್ಮ ಇಡೀ ಮುಳಬಾಗಿಲು ತಾಲೂಕಿನ ಜನತೆಗೆ ಅನುಗ್ರಹ ಕೊಡಲಿ, ಆರೋಗ್ಯ ಭಾಗ್ಯ ಕೊಡಲಿ. ಆ ತಾಯಿಯ ಇನ್ನೂ ಒಂದು ಈ ಏನು ಇಲ್ಲಿ ಇದು ಮಾಡ್ತಾ ಇದ್ದಾರೆ ಕಾರ್ಯಕ್ರಮಗಳು, ಇನ್ನೂ ಒಂದು ಅತ್ಯುತ್ತಮವಾದ ಕಾರ್ಯಕ್ರಮಗಳು ಇನ್ನೂ ವಿಜೃಂಭಣೆಯಿಂದ ನಡೀಲಿ ಈ ದೊಡ್ಡಗುರ್ಕಿ ಗ್ರಾಮದಲ್ಲಿ ಅಂತ ಮೊದಲಿಗೆ ಆ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಏನು ನಾನು ಮೊದಲನೇ ಬಾರಿಗೆ ಬಂದಂಥ ಸಂದರ್ಭದಲ್ಲಿ ಈ ಕಾಟೇರಮ್ಮನ ದೇವಸ್ಥಾನ ಬರೀ ಚಿಕ್ಕದಾಗಿ ಒಂದು ಗುಡಿ ಮಾತ್ರ ಇತ್ತು. ಇವತ್ತು ಬಂದು ನೋಡಿದ್ರೆ ಭಾಳ ಸಂತೋಷ ಆಗ್ತಾ ಇದೆ. ಇವತ್ತು ರಥ, ಒಂದು ಹೊಸ ರಥ ಮಾಡಿದ್ದಾರೆ, ಮತ್ತು ಒಂದು ಕೋನೇರಿ ಮಾಡಿದ್ದಾರೆ, ಮತ್ತು ಒಂದು ಊಟದ ವ್ಯವಸ್ಥೆಗೆ ಒಂದು ಹಾಲ್ ಮಾಡಿದ್ದಾರೆ. ಏನು ವಿಶೇಷವಾದಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ನಡೀತಾ ಇದೆ. ಆ ತಾಯಿ ಒಂದು ಶಕ್ತಿ ಇದೇ ರೀತಿ ಇಲ್ಲಿ ಇನ್ನೂ ಒಂದು ವಿದ್ಯುತ್ ದೀಪ ಅಲಂಕಾರವಾಗಿ ಬೆಳೀಲಿ, ಎಲ್ರನ್ನೂ ಆಶೀರ್ವಾದ ನೀಡಲಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆಪಡ್ತೀನಿ. ಏನು ಇವತ್ತು ನಮ್ಮ ರೆಡ್ಡಿಯವರ ಒಂದು ನೇತೃತ್ವದಲ್ಲಿ ಮತ್ತು ಅವರ ಊರಿನ ಒಂದು ಎಲ್ಲರ ಒಂದು ಸಹಾಯದಿಂದ ಈ ಒಂದು ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿ ನಡೀತಾ ಇದೆ. ಆ ತಾಯಿ ಅವ್ರಿಗೆ ಇದೇ ರೀತಿ ನಡೆಸುವಂಥ ಶಕ್ತಿ ಕೊಡಲಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನು ಇವತ್ತು ಎಲ್ಲ ನಮ್ಮ ಮಾಧ್ಯಮ ಮಿತ್ರರು ಬಂದಿದ್ದಾರೆ, ಏನು ನಮ್ಮ ಸೇವೆ ಮಾಡ್ತಾ ಇದ್ದಾರೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಇದೇ ರೀತಿ ಸೇವೆ ಮಾಡೋದಕ್ಕೆ ಆ ತಾಯಿ ಅನುಗ್ರಹ ನೀಡಲಿ. ಅದೇ ರೀತಿ ನಮ್ಮ ಕುರುಡುಮಲೆ ಗಣೇಶ ಅವರು ಆಶೀರ್ವಾದ ಇರಲಿ, ನಮ್ಮ ಮುಳಬಾಗಿಲು ಆಂಜನೇಯ ಅವರ ಆಶೀರ್ವಾದ ಇರಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ದೇವಸ್ಥಾನದ ಅರ್ಚಕರು ಮತ್ತು ಈ ದೇವಸ್ಥಾನದ ವ್ಯವಸ್ಥಾಪಕರಾದಂಥ ರೆಡ್ಡಿಯವರು ಮತ್ತು ಎಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಆ ಕಾಟೇರಮ್ಮ ಎಲ್ರಿಗೂ ಒಳ್ಳೇದು ಮಾಡಲಿ, ಮುಳಬಾಗಿಲಿನ ಜನತೆಗೆ ಆರೋಗ್ಯ ಐಶ್ವರ್ಯ ಎಲ್ಲ ಕೊಡಲಿ ಅಂತ ಮತ್ತೊಮ್ಮೆ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕೂಡ ಅಂದ್ರೂ.
ರಾಜಕೀಯವಾಗಿ ಈಗಾಗಲೇ ನಮ್ಮ ಎಲ್ಲ ನಮ್ಮ ಪಾರ್ಟಿ ಕಾಂಗ್ರೆಸ್ ಕಾರ್ಯಕರ್ತರೆಲ್ಲ ಮಾಡ್ತಾ ಇದ್ದಾರೆ. ಅವರು ನಮ್ಮ ಎಲ್ಲ ಡಿಪ್ಯೂಟೆಡ್ ಕ್ಯಾಂಡಿಡೇಟ್ಗಳಿದ್ದಾರೆ ಮತ್ತು ನಮ್ಮ ಶಾಸಕರಾದಂಥ, ಕೋಲಾರ ಶಾಸಕರಾದಂಥ ಕೊತ್ತೂರು ಮಂಜಣ್ಣವರು ಅವರ ನೇತೃತ್ವದಲ್ಲಿ ನಡೀತಾ ಇದೆ. ನಮ್ಮ ಪಾರ್ಟಿನಲ್ಲಿ ಯಾರೋ ಒಂದು ಕಾರ್ಯಕ್ರಮ ಮಾಡಿದ್ರು ನಾವು ಮಾಡಿದಷ್ಟು ಖುಷಿ ನಾವು ಕೊಡ್ತೀವಿ.
ಅಲ್ಲ ಸರ್, ಈಗ ಏನಾಗುತ್ತೆ ಅಂದರೆ ಸೋಷಿಯಲ್ ಸರ್ವಿಸ್ ಮಾಡ್ತಾ ಇದ್ದೀರಾ. ಅವರು ನಿಮ್ಮ ಬೆಂಬಲಿಗರು ನೋಡಿದ್ರೆ MLA ಆಗಬೇಕು ಅಂತಾರೆ. ಆದರೆ MLA ಆಗಬೇಕಂದ್ರೆ ಇಲ್ಲಿ ಮೊದಲು ರಾಜಕೀಯವಾಗಿ ಏನಾನು ಅಭ್ಯರ್ಥಿಗಳು ಚುನಾವಣೆಗಳು ಬಂದಾಗ ನೀವು ಬರಬೇಕಲ್ವಾ? ಅವ್ರನ್ನ ಗೆಲ್ಸ್ಕೊಂಡ್ರೆ ಅವಾಗ ನಿಮ್ಮ ಹಿಂಬಾಲಕರು ಬೆಳೀತಾರೆ.
ಈಗ
ಬರೀ ನೀವು ಸೇವೆ ಮಾಡ್ಕೊಂಡು ಆಗ್ಬೇಕಂದ್ರೆ ಹೆಂಗಾಗುತ್ತೆ?
ಈಗ ಸೇವೆ ಮಾಡೋದು ಆ ಸಂದರ್ಭ ಬಂದಾಗ ಎಲ್ಲ ನಾಯಕರು ಕರೆದು ಮಾತಾಡಿದಾಗ ನಮಗೆ ಒಂದು ಆ ಒಂದು ಜವಾಬ್ದಾರಿ ಕೊಟ್ಟಾಗ ಅದನ್ನು ನಾವು ನಿಭಾಯಿಸೋಕ್ಕೆ ರೆಡಿ ಇರ್ತೀವಿ. ಈಗಾಗಲೇ ನಮ್ಮ ಕೆಲವೊಬ್ಬರು ನಾಯಕರೆಲ್ಲನೂ ಆ ಜವಾಬ್ದಾರಿ ತಗೊಂಡು ನಿಭಾಯಿಸ್ತಾ ಇದ್ದಾರೆ. ಈಗಾಗಲೇ ರಾಜಕೀಯ ಅಂದರೆ ಸೋಲು ಗೆಲುವು ಕಾಮನ್ನು. ಸೋತವನು ಗೆಲ್ತಾನೆ, ಗೆದ್ದವನು ಸೋಲ್ತಾನೆ ನಾಳೆ ದಿನ. ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳ್ಳದೆ ನಮ್ಮ ಸಂಘಟನೆ ನಾವು ಮಾಡ್ಕೊಂಡು ಹೋಗ್ತಾ ಇರ್ಬೇಕು.
ಅಲ್ಲ, ಗೊತ್ತು, ಈಗ ಚುನಾವಣೆ ಬಂತು, ಕೋಮಲ್ ಚುನಾವಣೆ. ನಿಮ್ಮ ಯಾರ ಪರನೂ ಬರೀಲ್ಲ, ಪ್ರಚಾರನೂ ಮಾಡಿಲ್ಲ, ಹೆಂಗೆ ಮಾಡಿದ್ರಲ್ಲ, ಗೆಲ್ಸ್ಕೊಂಡ್ರಲ್ಲ ನೀವು?
ಈಗ ಕೋಮಲ್ ಚುನಾವಣೆ ಬಂದಿದೆ, ನಾಯಕರುಗಳು ಎಲ್ಲಾನು ಇದು ಮಾಡಿ ಈಗ ಯಾಕಂದರೆ ಅದರಲ್ಲಿ ಎಲ್ಲರೂ ಏನು ನಮ್ಮ ನಾಯಕರುಗಳು ಸಭೆ ಮಾಡಿ ಎಲ್ಲ ವೋಟರ್ಸ್ನ ಕರೆದು ಮಾತಾಡಿದ್ದಾರೆ, ಡೆಲಿಗೇಟ್ಸ್ನ. ಕೆಲವೊಂದು ಸಂದರ್ಭದಲ್ಲಿ ಸೋಲು ಗೆಲುವು ಆಗ್ತದೆ. ಯಾವತ್ತೂ ನಾವೇ ಗೆಲ್ತೀವಿ ಅಂತ ಹೇಳೋಕ್ಕಾಗಲ್ಲ. ನೋಡೋಣ, ಮುಂದಿನ ದಿನ ನಮ್ಗೆ ಒಂದು ಜವಾಬ್ದಾರಿ ಕೊಟ್ಟರೆ ನಾವು ಕೆಲಸ ಮಾಡಿಕೊಂಡು ಪಾರ್ಟಿನ ಸಂಘಟನೆ ಮಾಡ್ಕೊಂಡು ಹೋಗ್ತೀವಿ.
ಅಂದರೆ ನಿಮ್ಮನ್ನು ಕರೆದಿಲ್ಲ ಅಂತ?
ಕರೆದಿದ್ರು, ನಾಯಕರೆಲ್ಲ ಕರೆದಿದ್ರು. ನಾವು ಸ್ವಲ್ಪ ಬೇರೆ ಕಡೆ ಇದ್ವಿ, ಬರೋಕ್ಕಾಗಿಲ್ಲ. ಮುಂದಿನ ದಿನ ಬಂದು ನಾವೆಲ್ಲ ಕಾರ್ಯಕರ್ತನ ಸೇರಿಸ್ಕೊಂಡು ಸಂಘಟನೆ ಮಾಡ್ತೀವಿ.
ಸರ್, ಮುಂಬರುವ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಯಲ್ಲಿ ತಮ್ಮ ಅಭಿಮಾನಿಗಳಿಗೆ, ನಿಮ್ಮ ಕಾರ್ಯಕರ್ತರಿಗೆ ಏನಾದರೂ ಅವಕಾಶ
ಈಗ ನಮ್ಮ ಪಾರ್ಟಿಯಿಂದ ಏನಾದರೂ ಜವಾಬ್ದಾರಿ ಕೊಟ್ಟರೆ ಎಲ್ಲ ರೀತಿ ಜವಾಬ್ದಾರಿ ತಗೊಂಡು ನಾವು ಮುಂದಿನ ದಿನ ಎಲೆಕ್ಷನ್ ಅದಕ್ಕೆ ಸಿದ್ಧವಾಗಿರ್ತೀವಿ.
ಅಲ್ಲ, ನೀವು ಕೇಳ್ತೀರಾ ಅಂತ ಪಕ್ಷದಲ್ಲಿ ನಿಮ್ಮ ಬೆಂಬಲಿಗರಿಗೆ?
ನಿಮ್ಮ ಬೆಂಬಲಿಗರಿಗೆ ಅವಕಾಶ ಕಲ್ಪಿಸೋಕೆ ಮುಂದೆ.
ಕಾಂಗ್ರೆಸ್ ಪಾರ್ಟಿಯಲ್ಲಿ.
ಈಗ ಕಾಂಗ್ರೆಸ್ ಪಾರ್ಟಿಗೆ ಯಾರು ದುಡಿತಾರ ಅಂತವ್ರನ್ನ ಗುರುತಿಸಿ, ಯಾರು ಕೇಪಬಲ್ ಪಾರ್ಟಿಗೆ ಇದು ಗೆಲ್ಲುವಂಥ ಅಭ್ಯರ್ಥಿಗಳನ್ನ ಗುರುತಿಸಿ ಕೊಡ್ತೀವಿ. ಮುಂದಿನ ದಿನ ನಮ್ಮ ಹೈಕಮಾಂಡ್ ಇದ್ದಾರೆ, ಅವ್ರನ್ನೂ ಚರ್ಚೆ ಮಾಡಿ ಅವ್ರ ಜೊತೆಯಲ್ಲಿ ಕೊಡಿಸುವಂಥ ಕೆಲಸ ಮಾಡ್ತೀವಿ.